ವೀಕ್ಷಕರೇ ಮನುಷ್ಯ ಜೀವನದಲ್ಲಿ ಒಂದಿಲ್ಲೊಂದು ಸಂಕಷ್ಟಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾನೆ ಇರ್ತಾನೆ ಒಂದು ಸಮಸ್ಯೆ ತಪ್ಪಿದಾಗ ಮತ್ತೊಂದು ಸಮಸ್ಯೆ ಸ್ಟಾರ್ಟ್ ಆಗಿರುತ್ತೆ ಕೈಯಲ್ಲಿ ದುಡ್ಡು ನಿಂದ್ರಲ್ಲ ಮಾಡೋ ಕೆಲಸ ಆಗಲ್ಲ ಹಣಕಾಸಿನ ಸಮಸ್ಯೆ ಯಾರಿಗೋ ಒಂದು ಕೆಲಸ ನಂಬಿ ಮಾಡಿರ್ತೀರಿ ಆ ಕೆಲಸ ಆಗಲ್ಲ ಎಷ್ಟೋ ದುಡಿದ್ರು ಕೂಡ ದುಡ್ಡು ಉಳಿತಾ ಇಲ್ಲ ಜನಗಳ ಸಮಸ್ಯೆಗಳು ಮನೆಯಲ್ಲಿ ನೆಮ್ಮದಿ ಇಲ್ಲ ಏನ್ ಮಾಡೋದು ಅನ್ನುವಂತಹ ಒಂದು ಚಿಂತೆ ಮನುಷ್ಯನಲ್ಲಿ ನಿರಂತರವಾಗಿ ಕಾಡ್ತಾ ಇರುತ್ತೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನ ತಿಳಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಲಾಗುತ್ತೆ ನಮ್ಮ ಜೀವನದಲ್ಲಿ ದೈನಂದಿನ ನಿತ್ಯ ಕಾಯಕಗಳಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಪರಿವ ಪರಿಣಾಮ ಆಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂತ ವಿಚಾರ ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಇಡೀ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಒಂದಿಷ್ಟು ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೋಬೇಕು ಬಹಳ ಖರ್ಚು ವೆಚ್ಚಗಳನ್ನು ಮಾಡಿ ಆಡಂಬರದ ಪೂಜೆಗಳನ್ನು ಮಾಡಬೇಕಾಗಿಲ್ಲ ಅತಿಯಾಗಿ ಖರ್ಚು ಮಾಡಿ ಮಾಡಬೇಕಾಗಿಲ್ಲ ನೀವಿರುವಂತಹ ಒಂದು ಸಂದರ್ಭಕ್ಕೆ ಅನುಸಾರವಾಗಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಏನು ಒಂದು ಚೇಂಜಸ್ಗಳನ್ನು ಮಾಡಿಕೊಂಡ್ರೆ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರತಕ್ಕಂತಹ ಬದಲಾವಣೆಗಳಾಗ್ತದೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿರ್ತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಉಪಯೋಗ ಅಂತ ಹೇಳಬಹುದು ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ ವಿಡಿಯೋದ ಉಪಯೋಗ ನಿಮಗೆ ಖಂಡಿತವಾಗಿಯೂ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾ ವೀಕ್ಷಕರೇ ಇನ್ನು ಈ ವಿಡಿಯೋದಲ್ಲಿ ಧನುರ್ ರಾಶಿಯವರ ಕೆಲವು ತೊಂದರೆಗಳಿಗೆ ಪರಿಹಾರಗಳು ನಿಮ್ಮ ದೈನಂದಿನ ಜೀವನದಲ್ಲಿ ಬದಲಾಯಿಸಿಕೊಳ್ಳಲೇಬೇಕಾಗಿರ್ತಕ್ಕಂಥ ಕೆಲವೊಂದು ವಿಚಾರಗಳ ಬಗ್ಗೆ ಬಹಳ ಅದ್ಭುತವಾದ ವಿಚಾರಗಳನ್ನು ತಿಳಿಸುವಂಥದ್ದಿದೆ ವಿಡಿಯೋನ ನಾವು ಒಂದಿಷ್ಟು ಸ್ಪೀಡಾಗಿ ಹೇಳೋದ್ರಿಂದ ನೀವು ಅಲ್ಲಿ ಸ್ಪೀಡ್ ಆಪ್ಷನ್ಸ್ ಇಡೋದ್ರಿಂದ ವಿಷಯಗಳು ಸರಿಯಾಗಿ ಅರ್ಥ ಆಗಲ್ಲ ಹಾಗಾಗಿ ನಾರ್ಮಲ್ ಆಗಿ ನೋಡ್ಕೊಳ್ಳಿ ನಿಜವಾದ ಅನುಭವವನ್ನು ಪಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ ಧನುರಾಶಿಯವರು ಬಹಳ ಮುಖ್ಯವಾಗಿ ಈ ಗಂಗಾ ಜಲದ ಸೇವನೆ ಹಾಗೂ ಅದರಿಂದ ಸ್ನಾನವನ್ನ ಇದೆಯಲ್ಲ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಫಲ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ಭಿಕ್ಷುಕರನ್ನ ನಿರಾಶೆಯನ್ನ ನಿರಾಶೆಗೊಳಿಸಬಾರ್ದು ಯಾರೋ ನಿಮ್ಮ ಹತ್ರ ಭಿಕ್ಷೆಯನ್ನ ಬಿಡ್ತಾ ಇದ್ದಾರೆ ಸಹಾಯವನ್ನ ಬಿಡ್ತಾ ಇದ್ದಾರೆ ಅಂತಂದ್ರೆ ಬಹಳಷ್ಟು ಆಗದ ಇದ್ರೂ ಪರವಾಗಿಲ್ಲ ನಿಮ್ಮ ಕೈಲಾಗಿರ್ತಕ್ಕಷ್ಟು ದಾನವನ್ನ ಇದೆಯಲ್ಲ ಅದು ಬಹಳಷ್ಟು ಅಹ್ ಅನುಕೂಲಕರವಾಗಿರ್ತಕ್ಕಂಥ ಫಲ ಅದ್ಭುತವಾದ ಫಲವನ್ನ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ದೇವಗುಲಕ್ಕೆ ತುಪ್ಪ ಹಾಗೂ ಮೊಸರು ಆಲೂಗಡ್ಡೆ ಕರ್ಪೂರಗಳನ್ನ ದಾನವನ್ನಾಗಿ ನೆಡತಕ್ಕಂಥದ್ದು ನಿಮಗಂತೂ ಅದ್ಭುತವಾದ ಫಲ ಸಿಗುತ್ತೆ ನೋಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಆ ತುಪ್ಪ ಆಗಿರ್ಬೋದು ನಿಮ್ಮ ಕೈಲಾಗಿರದಷ್ಟು ಬಹಳಷ್ಟು ಕೊಡಬೇಕಂತ ಏನಿಲ್ಲ ಮೊಸರು ಆಲೂಗಡ್ಡೆ ಕರ್ಪೂರ ಈ ರೀತಿಯಾಗಿರತಕ್ಕಂಥ ಪದಾರ್ಥಗಳನ್ನ ದಾನವನ್ನಾಗಿ ದೇವ ದೇವಾಲಯಕ್ಕೆ ಕೊಡುವಂಥದ್ದು ಇನ್ನು ನಿಸ್ಸಂದೇಹವಾಗಿ ನೀವು ಕೆಲವೊಂದು ಅಹ್ ಆಭರಣಗಳನ್ನ ಧಾರಣೆ ಮಾಡತಕ್ಕಂಥದ್ದು ಅಯ್ಯೋ ನಾನು ಆಭರಣಗಳನ್ನ ಹಾಕೋಬಾರದು ಈ ರೀತಿ ಬೇಡ ಯಾಕಂದ್ರೆ ಸಂಪ್ರದಾಯ ಬದ್ಧವಾಗಿರ್ತಕ್ಕಂತಹ ಉಡುಪುಗಳನ್ನ ಹಾಕೋಬೇಕು ನಿಮ್ಮ ಯಾರೋ ಏನೋ ಹಾಕೊಂಡಿದ್ದಾರೆ ಅಂತ ತಿಳ್ಕೊಂಡು ಇನ್ನೊಬ್ರಿಗೆ ನೋಡಿ ಕಾಪಿ ಮಾಡುವಂತದ್ದಲ್ಲ ನಮ್ಮ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಅದರದೇ ಆಗಿರ್ತಕ್ಕಂತ ಮಹತ್ವ ಇದೆ ಹಾಗಾಗಿ ಅದಕ್ಕೆ ಅನುಸಾರವಾಗಿ ನೀವಿದ್ರು ಅಂತಂದ್ರೆ ನಿಮ್ಮ ಆಭರಣ ಅಥವಾ ವೇಷಭೂಷಣ ಆತರ ಇತ್ತು ಅಂತಂದ್ರೆ ನೀವು ಖಂಡಿತವಾಗ್ಲು ಯಶಸ್ಸು ಕೂಡ ಸಿಗುತ್ತೆ ನಿಮಗೆ ಒಳ್ಳೆ ಫಲಗಳು ಸಿಗುವಂತದ್ದು ಜೊತೆಗೆ ಈ ಸಾಧು ಸಂತರ ಸತ್ಪುರುಷರ ಗುರು ಹಿರಿಯರ ತಂದೆ ತಾಯಿಗಳ ಆಶೀರ್ವಾದವನ್ನ ಪಡಿತಕ್ಕಿದೆಯಲ್ಲ ಅವರ ಪ್ರೀತಿ ವಿಶ್ವಾಸವನ್ನ ಗಳಿಸುವಂತದ್ದಿದೆಯಲ್ಲ ಅದು ಜೀವನದಲ್ಲಿ ಬಹಳ ದೊಡ್ಡ ತಂದು ತಂದುಕೊಡುವುದು ಇದು ಗಮನದಲ್ಲಿ ಇಟ್ಕೋಬೇಕು ಹರಸಿ ಹಾರೈಸಿ ಅವರು ಸಂತುಷ್ಟರಾದ್ರು ಅಂತಂದ್ರೆ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಸಕ್ಸಸ್ ಆಗಿದ್ದೀರಿ ಅಂತಾನೆ ಅರ್ಥ ಹಾಗಾಗಿ ಅವರ ಪ್ರೀತಿ ವಿಶ್ವಾಸವನ್ನ ಪಡ್ಕೊಳ್ಳೋದ್ರ ಕಡೆ ಗಮನ ಹರಿಸತಕ್ಕಂತಹ ಪ್ರಯತ್ನವನ್ನ ನೀವು ಮಾಡ್ಕೊಳ್ತಕ್ಕಂಥದ್ದು ಜೊತೆಗೆ ತೀರ್ಥ ಮಾಡ್ತಕ್ಕಂಥದ್ದು ಜೊತೆಗೆ ಯಾರೋ ತೀರ್ಥಯಾತ್ರೆ ಮಾಡ್ತಾ ಇದಾರೆ ಅಂತಂದ್ರೆ ಅಂತವರಿಗೆ ನಿಮ್ಮ ಕೈಲಾಗಿರ್ತಕ್ಕಂತಹ ಸಹಾಯವನ್ನ ಮಾಡ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂತಹ ಫಲ ಸಿಗುತ್ತೆ ಸದಾ ಸತ್ಯವನ್ನ ನುಡಿಯತ್ತ ಅಥವಾ ಧರ್ಮ ಪಾಲನೆ ಮಾಡ್ತಕ್ಕಂತಹದ್ರ ಕಡೆ ನಿಮ್ಮ ಒಲವು ನಿಮ್ಮ ಗಮನ ಇರತಕ್ಕಂತಹ ಪ್ರಯತ್ನವನ್ನ ಮಾಡಿ ದುಶ್ಚಟಗಳು ಅಥವಾ ದುಷ್ಟ ಜನಗಳ ಸಹವಾಸದಿಂದ ಹೊರಗಡೆ ಬರಬೇಕು ಕೆಲವೊಂದು ಪ್ರಸಂಗದಲ್ಲಿ ನಿಮಗೆ ಸುಳ್ಳು ಹೇಳಿಸುವಂತಹ ಸಂದರ್ಭಗಳು ಬರಬಹುದು ಹಾಗಾಗಿ ಬೇರೆಯವರ ಪ್ರಭಾವಕ್ಕೆ ಎಂದಿಗೂ ಒಳಗಾಗಬೇಡಿ ನೀವಾಯ್ತು ನಿಮ್ಮ ಕೆಲಸ ಆಯ್ತು ನಿಮ್ಮ ಸನ್ಮಾರ್ಗದೆಡೆಗೆ ನೀವು ನಡೆಯುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ನಿಮ್ಮ ವ್ಯಕ್ತಿತ್ವ ಅದ್ಭುತವಾಗಿರತಕ್ಕಂತಹ ರೀತಿಯಲ್ಲಿ ಬದಲಾವಣೆ ಕಾಣುವಂತಹ ಸಾಧ್ಯತೆಗಳು ಇನ್ನು ನೀವು ಯಾವುದೇ ಒಂದು ಕೆಲಸವನ್ನ ಆರಂಭಿಸೋದ್ಕಿಂತ ಮುಂಚೆ ಶುಭ್ರವಾಗಿರ್ತಕ್ಕಂತಹ ಸ್ವಚ್ಛವಾಗಿರ್ತಕ್ಕಂತಹ ವೇಷಭೂಷಣಗಳನ್ನ ಅಥವಾ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಿಕೊಂಡ್ರೆ ನಿಮ್ಮ ಕೆಲಸದಲ್ಲಿ ಖಂಡಿತವಾಗಿಯೂ ಯಶಸ್ ಅನ್ನುವಂತದ್ದು ಸಿಗುತ್ತೆ ಇನ್ನು ನಿಯಮಿತ ನಿಯಮಿತವಾಗಿ ಈ ಹರಿಯುವ ನೀರಿನಲ್ಲಿ ನಿಮ್ಮ ಕೈಲಾಗಿರ್ತಕ್ಕಷ್ಟು ನಾಣ್ಯವನ್ನ ಬಿಡ್ತಕ್ಕಂಥದ್ದು ಅಂದ್ರೆ ಜಾಸ್ತಿ ಅಲ್ಲ ಒಂದ್ ರೂಪಾಯಿನೇ ಇರಲಿ ಹತ್ತು ರೂಪಾಯಿನೇ ಇರಲಿ ನಿಮ್ಮ ಕೈಲಾಗಿರ್ತಕ್ಕಷ್ಟು ನಾಣ್ಯವನ್ನ ಹರಿಯುವಂತ ನೀರಿನಲ್ಲಿ ಬಿಡುವಂತದ್ದರಿಂದ ತಾಮ್ರದ ನಾಣ್ಯಗಳು ಬಿಟ್ರೆ ಬಹಳ ಒಳ್ಳೇದು ತಾಮ್ರದ ನಾಣ್ಯ ಈಗೆಲ್ ಸಿಗ್ತವೆ ಸಿಕ್ಕರೆ ಒಳ್ಳೇದು ಇಲ್ಲ ಅಂತ ನಿಮ್ಮ ಕೈಲಾಗಿರ್ತಕ್ಕಂಥ ನಾಣ್ಯವನ್ನ ಬಿಡುವಂತ ಪ್ರಯತ್ನವನ್ನ ಮಾಡಿ ಇನ್ನು ಹಳದಿ ವಸ್ತ್ರದ ಹಳದಿ ವರ್ಣದ ವಸ್ತ್ರಗಳು ಏನಿದೆಯಲ್ಲ ಸದಾ ಬಳಿಯಲ್ಲಿ ಇರ್ಸ್ಕೊಡ್ತಕ್ಕಂಥದ್ದು ಒಳ್ಳೆಯ ಫಲ ತಂದು ಕೊಡುತ್ತೆ ಸುಳ್ಳು ಸಾಕ್ಷಿಯನ್ನ ನುಡಿಬಾರದು ನೀವು ಎಂತಹ ಸಂದರ್ಭಗಳು ಬರ್ಲಿ ಸುಳ್ಳು ಹೇಳುವಂತ ಪ್ರಯತ್ನವನ್ನ ಮಾಡ್ಕೋಬೇಡಿ ಮೊದಲೇ ಧನುಸು ರಾಶಿಯವರು ಸುಳ್ಳು ಹೇಳುವಂತದ್ರಲ್ಲಿ ಅಹ್ ಯಾವುದೇ ಮನಸ್ಸನ್ನ ಮಾಡಲ್ಲ ನಿಜ ಆದ್ರೆ ಕೆಲವೊಂದು ಸಂದರ್ಭಗಳು ಇರ್ತವಲ್ಲ ಹಾಗಾಗಿ ಆ ಸಂದರ್ಭಕ್ಕ ಅನುಸಾರವಾಗಿ ಎಚ್ಚರಿಕೆಯಿಂದ ನಡೆದುಕೊಳ್ಳಿ ಆಮೇಲೆ ಪಶ್ಚಾತಾಪ ಆಗುತ್ತೆ ನಾನ್ ಯಾಕೆ ಸುಳ್ಳು ಹೇಳ್ಬಿಟ್ಟೆ ಅನ್ನುವಂತಹ ಆತ್ಮವಿಶ್ವಾಸಕ್ಕೆ ಆತ್ಮಕ್ಕೆ ಒಂದು ಧಕ್ಕೆಯನ್ನ ಮಾಡ್ಕೊಂಡು ನಂಗೆ ಆಗ್ಬೋದು ಅದರ ಬಗ್ಗೆ ಗಮನ ಹರಿಸಿ ಇನ್ನು ಅದ್ಭುತವಾದ ವಿಚಾರಗಳು ನಾನು ತಿಳಿಸುವಂತದ್ದಿದೆ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಇದೆ ನೀವು ನೋಡ್ಲೇಬೇಕು ನೋಡ್ಕೊಂಬನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರ ಇದು ಅಂತಿಂತ ಜಾತಕಲ್ಲ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ ಭಾರತದ ಎಲ್ಲ ಭಾಷೆಗಳಲ್ಲಿ ಈ ಜನ್ಮ ಜಾತಕ ಫಲ ಸಿಗುತ್ತೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಅರಳಿ ವೃಕ್ಷದ ಸೇವೆಯನ್ನು ಮಾಡತಕ್ಕಂಥದ್ದು ಅರಳಿ ಮರದ ಸೇವೆಯನ್ನು ಮಾಡತಕ್ಕಂಥದ್ರಿಂದ ಆ ಜೊತೆಗೆ ಆ ಯಾರಿಗೂ ಈ ಮೋಸ ವಂಚನೆ ಮೊದಲೇ ಮಾಡಲ್ಲ ಧನು ರಾಶಿಯವರು ಇನ್ನೂ ಬೇರೆಯವ್ರಿಗೆ ಸಹಾಯ ಮಾಡ್ಬರ್ತಾರೆ ಹೊರತು ಇವತ್ತಿಗೂ ಮೋಸ ವಂಚನೆ ಮಾಡಲ್ಲ ಆದ್ರೂ ಸಮಯಾನುಸಾರವಾಗಿ ಇದ್ರ ಬಗ್ಗೆ ಹರಿಸಿ ಇನ್ನು ಈ ಗುರು ಹಿರಿಯರು ಸಾಧು ಸತ್ಪುರುಷರು ಹಾಗೂ ಅರಳಿ ವೃಕ್ಷಕ್ಕೆ ಪೂಜಾರ್ಚನೆಯನ್ನ ಮಾಡತಕ್ಕಂಥದ್ದು ಅವರಿಗೆ ಸೇವಾ ಮನೋಭಾವದಿಂದ ಪೂಜ್ಯ ಮನೋಭಾವದಿಂದ ಕಾಣತಕ್ಕಂತಹ ಪ್ರಯತ್ನವನ್ನ ಮಾಡಿ ಗುರುವಾರದ ವ್ರತವನ್ನ ಮಾಡತಕ್ಕಂಥದ್ದು ನಿಮಗೆ ಅದ್ಭುತವಾದ ಫಲ ಸಿಗುತ್ತೆ ನೋಡಿ ಇದನ್ನ ಪ್ರಯತ್ನ ಮಾಡಿ ನೋಡಿ ಇನ್ನು ಹರಿವಂಶ ಪುರಾಣದ ಪಠಣೆ ಮಾಡ್ತಕ್ಕಂಥದ್ದು ಅಥವಾ ಶ್ರವಣ ಮಾಡ್ತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ ಬೆಳ್ಳಿಯ ಪಾತ್ರೆಯಲ್ಲಿ ಅರಿಶಿಣವನ್ನ ಲೇಪಿಸ್ತಕ್ಕಂಥದ್ದು ಇದೆಯಲ್ಲ ಅದು ಕೂಡ ಅದ್ಭುತವಾದ ಫಲ ಸಿಗುತ್ತೆ ಹಳದಿ ವರ್ಣದ ಪುಷ್ಪ ಗಿಡವನ್ನ ಮನೆಯಲ್ಲಿ ಬೆಳೆಸ್ತಕ್ಕಂಥದ್ದು ಈ ಹಳದಿ ವರ್ಣದ ಹೂಗಳನ್ನ ಬಿಡ್ತಕ್ಕಂತಹ ಆ ಗಿಡ ಇದ್ರೆ ಅದನ್ನ ಮನೆಯಲ್ಲಿ ಬೆಳೆಸ್ತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ ಗರುಡ ಪಾರಾಯಣ ಪಠನೆ ಅಥವಾ ಶ್ರವಣ ಮಾಡತಕ್ಕಂಥದ್ದನ್ನ ಮಾಡ್ಕೊಳ್ಳಿ ಇನ್ನು ಬ್ರಾಹ್ಮಣ ಅಥವಾ ಸಾಧು ಇನ್ನು ಕುಲಗುರುಗಳ ಸೇವೆಯನ್ನು ಸೇವೆಯನ್ನ ಮಾಡತಕ್ಕಂಥದ್ದು ಅವರಿಗೆ ಸಂತೋಷವನ್ನ ಆಗಿರ್ತಕ್ಕಂಥದ್ದು ಇದೆಲ್ಲ ಅದ್ಭುತವಾದಂತಹ ಫಲ ಸಿಗುತ್ತೆ ನೋಡಿ ನಿಮಗೆ ದೊಡ್ಡ ಏನಿಲ್ಲ ನಿಮ್ಮ ದೈನಂದಿನ ಜೀವನದಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿಕೊಳ್ತಕ್ಕಂಥದ್ದು ನಿಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನ ಮಾಡತಕ್ಕಂಥದ್ದ ಕೆಲವೊಂದು ಪರಿಹಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿದೀವಿ ಮಾಡಿ ನೋಡಿ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಣಾಮವನ್ನು ತಂದು ಕೊಡುತ್ತೆ ಬೇಕಿದ್ರೆ ವಿಡಿಯೋ ಶೇವ್ ಮಾಡ್ಕೊಂಡು ಆಗಾಗ ನೋಡ್ತಾ ಇರಿ ಆ ರೀತಿ ಫಾಲೋ ಮಾಡಿದ್ರೆ ಖಂಡಿತವಾಗ್ಲು ನಿಮ್ಮಲ್ಲಿ ಒಂದು ಬದಲಾವಣೆ ಅನ್ನುವಂಥದ್ದು ಖಂಡಿತವಾಗ್ಲು ಕಂಡು ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದೀವಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ತೊಂದರೆಗಳಿಗೆ ಪರಿಹಾರಗಳ ವಿಡಿಯೋಗಳು ಸಿಗ್ತವೆ ನೋಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಅನ್ನಪೂರ್ಣೇಶ್ವರಿ ಸಕಲಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು